ಪದವಿ ವಿದ್ಯಾರ್ಥಿಗಳಿಗೆ ಅತಿಥಿ ಉಪನ್ಯಾಸಕರಿಂದ ಸರಿಯಾದ ಪಾಠ ಪ್ರವಚನಗಳು ನಡೆಯದೇ ಇರುವುದರಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇಂದು ಚಿಕ್ಕಮಗಳೂರು ನಗರದ ಬಿಜಿಎಸ್ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ವಿದ್ಯಾರ್ಥಿಗಳು ಹಲವು ಭಿತ್ತಿಪತ್ರಗಳನ್ನು ಹಿಡಿದು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಮಾನವನ ಸರಪಳಿ ನಡೆಸಿ ಪ್ರತಿಭಟನೆಯನ್ನ ನಡೆಸಿದರು. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ರಾಕೇಶ್ ಮಾತನಾಡಿ, ಖಾಯಂ ಉಪನ್ಯಾಸಕರಿಲ್ಲದೆ ವಿದ್ಯಾರ್ಥಿಗಳು ತೀವ್ರ ತೊಂದರೆಯನ್ನ ಅನುಭವಿಸುವಂತಾಗಿದೆ. ಖಾಯಂ ಉಪನ್ಯಾಸಕರನ್ನು ನೇಮಿಸಿಕೊಳ್ಳದೆ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವಾಡುತ್ತಿರುವ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದರು.
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ. ವಿಷಯ ಏನು ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿರ್ತಕ್ಕಂತಹ ಅಷ್ಟು ಪದವಿ ಕಾಲೇಜುಗಳಲ್ಲಿ ಆ, ಸರ್ಕಾರಿ ಶಿಕ್ಷಕರ ಸರ್ಕಾರಿ ಶಿಕ್ಷಕರ ಕೊರತೆ ಇದೆ. ಅದರ ಫಲವಾಗಿ ಇವತ್ತು ಆ ಗುತ್ತಿಗೆ ಮೇಲೆ ಶಿಕ್ಷಕರನ್ನ ಉಪನ್ಯಾಸ ಉಪನ್ಯಾಸಕರುಗಳನ್ನ ತಗೊಂಡು ಪಾಠ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಅದನ್ನಾದ್ರೂ ರಾಜ್ಯ ಸರ್ಕಾರ ನಿಯತ್ತಾಗಿ ನೋಡ್ಕೋತಿದೆ ಅಂತಂದ್ರೆ ಅದನ್ನು ಕೂಡ ಇಲ್ಲ. ಈ ರಾಜ್ಯದಲ್ಲಿ ಅತಿಥಿ ಉಪನ್ಯಾಸಕರ ಸಮಸ್ಯೆ ತುಂಬಾ ಹೆಚ್ಚಿನದಾಗಿದೆ. ಹಾಗಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಆ ಉಪನ್ಯಾಸಕರ ಸಂಖ್ಯೆ ಇಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಮಟ್ಟದಿಂದಾಗಿರ್ತಕ್ಕಂಥ ನಮ್ದೊಂದು ಕೂಗು. ಹಾಗಾಗಿ ಇದು ಈ ಸಮಸ್ಯೆ ಇದು ಮೊದಲನೇ ಸಮಸ್ಯೆ ಅಲ್ಲ. ಇದೇ ವಿಚಾರವಾಗಿ ವಿದ್ಯಾರ್ಥಿ ಪರಿಷತ್ತು ಕಳೆದ ಒಂದು ಎರಡು ವರ್ಷಗಳಿಂದನೂ ಕೂಡ ಈ ಬರ್ಬತ್ ಸರ್ಕಾರ ಯಾವತ್ತು ಯಾವತ್ತು ಬಂತು ಅವತ್ತಿಂದನೂ ಕೂಡ ರಾಜ್ಯದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಇದೇ ಸಮಸ್ಯೆ ಆಗ್ತಾ ಇದೆ. ಇನ್ನು ಗೆಸ್ಟ್ ಫ್ಯಾಕಲ್ಟಿಗಳ ವಿಷಯಕ್ಕೆ ಬರುವಂತದ್ದಾದ್ರೆ ಅವರಿಗೆ ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಸಂಬಳ ಕೊಡದಲೇ ಇರೋ ಕಾರಣ ಗೆಸ್ಟ್ ಫ್ಯಾಕಲ್ಟಿಗಳು ಕೂಡ ಅವರ ಹೋರಾಟಕ್ಕೋಸ್ಕರ ಅಥವಾ ಅವರ ಒಂದು ನ್ಯಾಯಕ್ಕೋಸ್ಕರ ಆ ಯಾವುದೇ ರೋಡಿಗೆ ಬಂದು ಪ್ರತಿಭಟನೆ ಮಾಡಿದಲೇ ನಾವು ಕ್ಲಾಸಸ್ಗಳನ್ನ ಕರೆಕ್ಟಾಗಿ ಮಾಡೋದಿಲ್ಲ ಅಥವಾ ಪೋರ್ಷನ್ಸ್ಗಳನ್ನ ಕರೆಕ್ಟಾಗಿ ಕಂಪ್ಲೀಟ್ ಮಾಡೋದಿಲ್ಲ ಅನ್ನುವಂತ ಒಂದು ಅಘೋಷಿತ ಹೋರಾಟವನ್ನು ಕೂಡ ಅತಿಥಿ ಉಪನ್ಯಾಸಕರುಗಳು ಮಾಡ್ತಾ ಇದ್ದಾರೆ. ಇದರ ನೇರ ಪರಿಣಾಮ ರಾಜ್ಯದಲ್ಲಿ ಇರ್ತಕ್ಕಂಥ, ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಪದವಿ ಕಾಲೇಜುಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲಾಗಿದೆ. ಹಾಗಾಗಿ ಯಾರ್ಯಾರು ಶಿಕ್ಷಣ ಶಿಕ್ಷಣ ಸಚಿವರು ಹಾಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಸಚಿವರು, ನಿಮ್ಮ ಮಕ್ಕಳುಗಳು ವಿದೇಶಗಳಲ್ಲಿ ಓದಿ ಅವರು ಒಳ್ಳೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಗಳನ್ನ ತಗೊಳ್ತಿದ್ದಾರೆ. ಆದ್ರೆ ಈ ರಾಜ್ಯದಲ್ಲಿ ಈ ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಶಿಕ್ಷಣ ವಂಚಿತ ಆಗುವಂತ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ರಾಜ್ಯಾದ್ಯಂತ ಏನು ವಿದ್ಯಾರ್ಥಿ ಪರಿಷತ್ತಿನ ಹೋರಾಟ ಆಗ್ತಾ ಇದೆ, ಆ ಹೋರಾಟವನ್ನು ಗಂಭೀರವಾಗಿ ತೆಗೆದುಕೊಂಡು ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಬೇಡಿಕೆಗಳು ಹಾಗೆ ಉಪನ್ಯಾಸಕರ ಬೇಡಿಕೆಗಳು ಇಷ್ಟನ್ನು ಸಹ ಮನಗಂಡು ತಕ್ಷಣ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿ ನಮಗೊಂದು ಉತ್ತರವನ್ನು ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಿನ ಬಗ್ಗೆ ಹೋರಾಟವನ್ನು ಮಾಡುವಂತ ಕೆಲಸವನ್ನು ವಿದ್ಯಾರ್ಥಿ ಪರಿಷತ್ ಮಾಡುತ್ತೆ.
ಫಸ್ಟ್ ಬಂದಾಗ ಫಸ್ಟ್ ಮಂತ್ ಮಾತ್ರ ನಡೆದಿತ್ತು, ನೆಕ್ಸ್ಟ್ ಇಂದ ಏನ್ ನಡೀತಿಲ್ಲ ಕ್ಲಾಸಸ್. ತುಂಬಾ ಕಷ್ಟ ಆಗ್ತಿದೆ. ಮಾರ್ನಿಂಗ್ ಬರ್ತೀವಿ, ಯಾವ್ದೋ ಒಂದ್ ಎರಡ್ ಕ್ಲಾಸ್ ಮೂರ್ ಕ್ಲಾಸ್ ಕೇಳ್ತೀವಿ, ಮತ್ತೆ ವಾಪಸ್ ಮನೆಗೆ ಹೋಗ್ತೀವಿ. ಪೇರೆಂಟ್ಸ್ ಅದನ್ನೇ ಕೇಳ್ತಾರೆ, ಏನಕ್ಕೆ ಹೋಗ್ತೀರಾ ಕಾಲೇಜಿಗೆ, ಫಸ್ಟ್ ಎರಡ್ ಕ್ಲಾಸ್ ಹೋಗ್ತೀರಾ, ಹಿಂಗ್ ಹನ್ನೊಂದ್ ಗಂಟೆಗೆ ವಾಪಸ್ ಬರ್ತೀರಾ, ಏನಕ್ಕೆ ಹೋಗ್ತೀರಾ ಕಾಲೇಜ್ಗೆ, ಹಿಂಗಾದ್ರೆ ಏನ್ ಪಾಸ್ ಆಗ್ತೀರಾ? ಇದಕ್ಕೆ ಫೇಲ್ ಆಗೋದು. ಫಸ್ಟ್ ಸೆಮ್ ತುಂಬಾ ಜನ ಫೇಲ್ ಆಗಿರ್ತಾರೆ. ಅಂದ್ರೆ ಕ್ಲಾಸಸ್ ನಡೀತಿಲ್ಲ ಅಂದ್ರೆ ಏನ್ ಮಾಡೋದು ನಾವು, ಓದೋದ್ ಹೆಂಗ್ ಓದೋದು? ತುಂಬಾ ಜನ ಯಾರು ಅಷ್ಟೊಂದು ಮೈಂಡ್ ಮೆಂಟಾಲಿಟಿ ಅಷ್ಟೊಂದೆಲ್ಲ ಇರಲ್ಲ ನಮಿಗೂನು ಓದ್ಕೊಳಕ್ಕೆ, ಅಷ್ಟು ಗೊತ್ತಿರಲ್ಲ ಓದಕ್ಕೆ. ಆದ್ರೆ ನಮಗೆ ಕಷ್ಟ ಆಗ್ತಿದೆ ಅಲ್ಲ, ಹಂಗಾಗಿ ಪ್ರಿನ್ಸಿಪಲ್ ಇಲ್ಲ, ಕಂಪ್ಲೇಂಟ್ ಮಾಡಿಲ್ಲ.
ನೀವು ಮಾಡ್ಬೇಕಲ್ವಾ? ಮತ್ತೆ ರೆಗ್ಯುಲರ್ ಲೆಕ್ಚರರ್ಸ್ ಬಂದು ಪಾಠ
ರೆಗ್ಯುಲರ್ ಲೆಕ್ಚರರ್ಸ್ ಎಲ್ಲ ಬರ್ತಿದ್ದಾರೆ, ಗೆಸ್ಟ್ ಫ್ಯಾಕಲ್ಟೀಸ್ ಅಂತ ಯಾರಿದ್ರು ಅವರೆಲ್ಲ ಹೋಗಿದ್ದಾರೆ, ಮತ್ತೆ ಯಾರು ಬರ್ತಿಲ್ಲ.
ಗೆಸ್ಟ್
ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಇಲ್ಲ, ಕನ್ನಡ ಇವಾಗೆಲ್ಲ ಒಬ್ಬೊಬ್ರು ತಗಂತಿದ್ದಾರೆ ಒಂದೊಂದ್ ಕ್ಲಾಸು. ಇವತ್ತು ಕನ್ನಡ ಕ್ಲಾಸ್ ಇಲ್ಲ, ಫಿಸಿಕ್ಸ್ ಕ್ಲಾಸ್ ನಡೀತಿದೆ, ಮ್ಯಾಥ್ಸ್ ಕ್ಲಾಸ್ ನಡೀತಿದೆ. ಇಂಗ್ಲಿಷ್ ಕ್ಲಾಸ್ ಬಂದಾಗಿಂದ ಒಂದ ಒಂದು ಒಂದ್ ತಿಂಗ್ಳು ಅಷ್ಟೇ.
ಗೆಸ್ಟ್ ಲೆಕ್ಚರರ್ ಎಷ್ಟು ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ ಯಾರು. ನಾವೀಗ ಬಂದು ಇವಾಗ ನಾವು ಹೊಸ ಹೊಸಬ್ರು ಬಂದಿರೋದು ಇವಾಗ ಫಸ್ಟ್ ಇಯರ್ಸ್, ನಮಗೇನು ಗೊತ್ತಿಲ್ಲ.
I D S G ಕಾಲೇಜಲ್ಲಿ ಫಸ್ಟ್ ಇಯರ್ ಬಿ ಎಸ್ ಸಿ ಅನ್ನ ಸ್ಟಡಿ ಮಾಡ್ತಾ ಇದ್ದೀನಿ. ಇದೊಂದು ಇನ್ಸಫಿಷಿಯಂಟ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಅನ್ನೋದು ಬರೀ ಚಿಕ್ಕಮಗಳೂರಲ್ಲದೆ ಬೇರೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಬಂದಿರುವಂತ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇಲ್ಲೇನಾಗ್ತದೆ ಅಂತಂದ್ರೆ ಗೆಸ್ಟ್ ಲೆಕ್ಚರರ್ ಬಂದಿರ್ತಾರೆ, ಈಗ ಹೊಸ ನ್ಯೂ ಫ್ರೆಶರ್ಸ್ ಎಲ್ಲ ಬರ್ತಾರೆ. ಈಗ ಸೆಕೆಂಡ್ ಪಿ ಯು ಸಿ ಮುಗಿಸ್ಕೊಂತಿದ್ದಂಗೆ ಫಸ್ಟ್ ಇಯರ್ ಡಿಗ್ರಿ ಬಂದ್ ಜಾಯ್ನ್ ಆಗ್ತಾರೆ. ಅವಾಗ ಗೆಸ್ಟ್ ಲೆಕ್ಚರರ್ ಏನ್ ಮಾಡ್ತಾರೆ, ನಾಲ್ಕು ಕ್ಲಾಸ್ ಐದು ಕ್ಲಾಸ್ ತಗೊಂತಾರೆ. ಆಮೇಲೆ ಅವ್ರನ್ನ ರೀಪ್ಲೇಸ್ ಮಾಡೋ ಹೊತ್ತಿಗೆ ಬೇರೆ ಕಡೆಯಿಂದ ಲೆಕ್ಚರರ್ಗಳನ್ನ ಕರ್ಕೊ ಬರೋ ಹೊತ್ತಿಗೆ ನೆಟ್ ಕ್ಲಾಸ್ಗಳೇ ನಡೆಯಲ್ಲ, ಎರಡು ಮೂರು ಕ್ಲಾಸ್ ಹೋಗುತ್ತೆ. ಹಾಗೆ ಸುಮ್ ಕುತ್ಕೊಂತಾರೆ, ಎದ್ದೋಗ್ತಾರೆ. ಇಂಟ್ರೆಸ್ಟ್ ಇಲ್ದಿರೋರು ಎದ್ದೋಗ್ತಾನೆ ಇರ್ತಾರೆ, ಕ್ಲಾಸ್ಗಳು ನಡೆಯಲ್ಲ, ಎಕ್ಸಾಮ್ ಇನ್ನೇನ್ ಬಂದೇ ಹೇಳುತ್ತೆ. ಒಂದ್ ತಿಂಗಳು ಎರಡು ತಿಂಗಳು ಟೈಮ್ ಸಿಗುತ್ತೆ ಅಷ್ಟೇ ನಮ್ಗೆ. ಮೂರ್ ನಾಲ್ಕು ತಿಂಗಳು ಅಂತ ಹೇಳ್ತೀವಿ, ಒಂದ್ ಸೆಮ್ ನಿಜವಾಗ್ಲೂ ಅಷ್ಟು ನಡೆಯಲ್ಲ, ರಜೆ ಇರುತ್ತೆ, ಗೌರ್ಮೆಂಟ್ ಹಾಲಿಡೇಸ್ ಇರುತ್ತೆ. ನಮ್ಗೆ ಏನ್ ಎರಡು ತಿಂಗಳು ಸಿಕ್ಕಿದ್ರೆ ಸಿಗ್ಬೋದು ಮ್ಯಾಕ್ಸಿಮಮ್. ಅದ್ರಲ್ಲೇ ಅವ್ರ ಕ್ಲಾಸಸ್ ನೀಟಾಗಿ ಮಾಡಿಲ್ಲ ಅಂತಂದ್ರೆ ನಮ್ಗೆ ಓದ್ಕೊಳ್ಳೋಕೆ ತುಂಬಾ ಸಮಸ್ಯೆ ಆಗುತ್ತೆ. ಎಲ್ಲರೂ ಟಾಪ್ ಸ್ಟೂಡೆಂಟ್ಸ್ ಇರಲ್ಲ, ಎಲ್ಲರಿಗೂ ಆ ಕೆಪಾಸಿಟಿ ಇರಲ್ಲ ಸ್ವಂತ ಓದಿ ಬರೆಯುವಂಥದ್ದು. ಸೊ ಇದನ್ನ ಸಮಸ್ಯೆನ ಅರ್ಥ ಮಾಡ್ಕೊಂಡು ಶಿಕ್ಷಣ ಸಚಿವರು ಇದಕ್ಕೆ ಲೆಕ್ಚರರ್ಗಳನ್ನ ಎಫಿಷಿಯೆಂಟ್ ಆಗಿ ಕೊಡ್ಬೇಕು ಅಂತ ಕೇಳ್ಕೊತೀವಿ. ಆ ಪರ್ಮನೆಂಟ್ ಮಾಡ್ಕೊಡ್ಬೇಕು. ಇಲ್ಲ ಅಂತಂದ್ರೆ ಈಗ ನಿಮ್ಗೆ ಗೊತ್ತು, ಪ್ರೈಸಸ್ ಎಲ್ಲ ಜಾಸ್ತಿ ಆಗ್ತದೆ, ಜೀವನ ಮಾಡೋದು ಕಷ್ಟ ಆಗ್ತದೆ. ಅವ್ರಿಗೂ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಾವು ಬೆಳಿಬೇಕು ಅನ್ನೋದು ಇರುತ್ತೆ. ಅವ್ರ ಕಡೆ ದುಡ್ಡು ಅವ್ರಿಗೆ ಏನೋ ಲೈಫ್ ಲೀಡ್ ಮಾಡಕ್ ಚಾನ್ಸ್ ಆಗ್ತಾ ಇಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಇಂಟ್ರೆಸ್ಟ್ ಇಲ್ಲದೆ ಹೋಗ್ತಾರೆ ಬೇಡ ಅಂತ. ಅವಾಗ ತೊಂದರೆ ಆಗ್ತಿರೋದು ಅವರಿಗೆಲ್ಲ, ನಮಗೆ ಆಗ್ತಾ ಇರೋದು. ಅವ್ರು ಬೇಕಾದ್ರೆ ಇನ್ನೊಂದು ಕಾಲೇಜಿಗೆ ಬಿಟ್ಟು ಹೋಗ್ಬೋದು, ಎಲ್ಲಿ ಜಾಸ್ತಿ ಕೊಡ್ತಾರೆ ಅಂತ. ಬಟ್ ನಮಗೆ ಕ್ಲಾಸಸ್ ಹೋಗಿದ್ದು ಯಾರು ಬಂದ್ ಮಾಡಲ್ಲ. ನಮ್ಮ ಕಾಲೇಜಲ್ಲಿ ಗೆಸ್ಟ್ ಲೆಕ್ಚರರ್ ಎಷ್ಟಿದೆ, ಯಾರ್ಯಾರು ಇದಾರೆ ಅನ್ನೋದೇ ಗೊತ್ತಿಲ್ಲ ಆಕ್ಚುಲಿ ಹೇಳ್ಬೇಕಂತ. ಕರೆಕ್ಟ್ ಇನ್ಫಾರ್ಮೇಶನ್, ಬೇಸಿಕ್ ಇನ್ಫಾರ್ಮೇಶನ್ ಕೊಡಲ್ಲ, ಆ ರೀತಿ ಆಗಿದೆ ಅಷ್ಟೇ.
Isiri Today, voice of democracy.